ಆದರೆ ಕಾರಣಾಂತರದಿಂದ ಪಕ್ಷ ತೀರ್ಮಾನ ತಗೊಳ್ತು, ನಾವು ಜನತಾ ದಳದ ಜೊತೆಯಲ್ಲಿ ಅಲಯನ್ಸ್ ಮಾಡಿಕೊಂಡು ಆ ಅಲಯನ್ಸ್ನಲ್ಲಿ ತುಮಕೂರನ್ನ ನಾವು ಅವ್ರಿಗೆ ಬಿಟ್ಕೊಡ್ಬೇಕಾದಂತ ಪರಿಸ್ಥಿತಿ ಬಂತು. ಹೈಕಮಾಂಡ್ನವ್ರು ತೀರ್ಮಾನ ಮಾಡಿದ್ರು ತುಮಕೂರನ್ನ ಬಿಟ್ಕೊಡ್ಬೇಕು ಅಂತೇಳಿ. ಆಗ ದೇವೇಗೌಡರು ಬಂದರು, ನಾವೆಲ್ಲ ಕೆಲಸ ಮಾಡುದು, ಅನೇಕ ಜನ ಕಾರ್ಯ ಕಾಂಗ್ರೆಸ್ನವರು ಎಲ್ಲರೂ ಕೂಡ, ನಾವ್ಯಾರು ನನ್ ನನಗಂತೂ ಬೇರೆ ಪಕ್ಷಕ್ಕೆ ಮತ ಹಾಕಿ ಗೊತ್ತೇ ಇಲ್ಲ ನನಗೆ. ಅಂಥದ್ರಲ್ಲಿ ನಾನು ಜನತಾದಳಕ್ಕೆ ಪ್ರಥಮ ಬಾರಿ ನಾನು ಮತ ಹಾಕ್ ಹಾಕಿದೆ, ನನ್ನ ಕೈ ಬರಲೇ ಇಲ್ಲ. ಅಲ್ಲಿ ಒಳಗಡೆ ಹೋಗಿ ದೇವೇಗೌಡರಿಗೆ ಓಟ್ ಹಾಕ್ಬೇಕು ಅಂದಾಗ ಜನತಾದಳಕ್ಕೆ ಹಾಕ್ಬೇಕಲ್ಲ, ನಮ್ಮ ಕೈಯೇ ಬರಲಿಲ್ಲ. ಆದರೂ ಕೂಡ ಪಕ್ಷದ ತೀರ್ಮಾನ ಇದೆ ಅಂತೇಳಿ ನಾವೆಲ್ಲ ಮತ ಹಾಕ್ದೋ. ಆದರೂ ಕೂಡ ಅವರು ಗೆದ್ದೋದಕ್ಕೆ ಸಾಧ್ಯ ಆಗಲಿಲ್ಲ. ಆ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಒಬ್ಬ ಸಿಟ್ಟಿಂಗ್ ಎಂ ಪಿ, ನಾನು ಸಿಟ್ಟಿಂಗ್ ಲೋಕಸಭಾ ಸದಸ್ಯ, ನನಗೆ ಟಿಕೆಟ್ ತಪ್ಪಲ್ಲ ಅಂತಕ್ಕಂಥದ್ದು ಅವ್ರ ಮನಸ್ಸಿಗೆ ನೋವಾಯಿತು. ಅವರು ಆ ರೀತಿ ಪಕ್ಷವನ್ನು ಬಿಟ್ಟು ಹೋಗ್ತಕ್ಕಂಥ ರೀತಿಯಲ್ಲಿ ತೀರ್ಮಾನ ತೆಗೆದುಕೊಂಡ್ರು. ಹಾಗಾಗಿ ಇವತ್ತು ಬಹುಶಃ ಅವರಿಗೆ ರಿಯಲೈಸೇಷನ್ ಆಗಿದೆ. ನಮಗೆಲ್ಲ ನಮ್ಮ ತಪ್ಪುಗಳ ಅರಿವಾದಾಗ ನಮಗೆಲ್ಲ ಅನೇಕ ಸಂದರ್ಭದಲ್ಲಿ ರಿಯಲೈಸ್ ಮಾಡ್ಕೊಳ್ತೇವೆ. ಹಾಗೆ ಅವರು ಕೂಡ ಇವತ್ತು ರಿಯಲೈಸೇಷನ್ ಮಾಡಿಕೊಂಡು ನಾನು ಮತ್ತೆ ವಾಪಸ್ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತೇನೆ ಅಂತ ಹೇಳಿ ಅವರು ಇವತ್ತು ಬಂದಿದ್ದಾರೆ. ಅದನ್ನ ನಮ್ಮ ಅಧ್ಯಕ್ಷರು ಮುಂದೆ ಮಾತನಾಡ್ತಾರೆ. ಅವರು ಇವತ್ತು ನಮ್ಮ ನಮ್ಮ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡ್ತೇನೆ ಅಂತ ಹೇಳಿ ಅವರು ಬಂದಿದ್ದಾರೆ.